Akashvani Kalaburagi. ಕಾರ್ಯಕ್ರಮ ರಸಮಂಜರಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಮನುಷ್ಯನ ಜೀವನದಲ್ಲಿ ತ್ಯಾಗ, ಸತ್ಯ, ಪ್ರಾಮಾಣಿಕತೆಗಳಿಗಿರುವ ಮಹತ್ವ ಈ ಕುರಿತು ಪಂಡಿತ್ ವಿನೋದಾಚಾರ್ಯ ಗಲಗಲಿ ಅವರಿಂದ ಭಾಷಣ ಕೇಳುವಿರಿ.
ಮಹಾಭಾರತ, ರಾಮಾಯಣ, ಭಾಗವತ ಇವೇ ಮೊದಲಾಗಿರುವಂತಹ ಶಾಸ್ತ್ರಗಳು, ಪುರಾಣಗಳು ನಮಗೆ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಲೇಬೇಕಾಗಿರುವಂತಹ ಅನೇಕ ಮಾನವೀಯ ಮೌಲ್ಯಗಳನ್ನು ತಿಳಿಸುತ್ತಾ ಅವುಗಳ ಮೂಲಕವಾಗಿ ಅನೇಕ ದೃಷ್ಟಾಂತಗಳನ್ನು, ಅನೇಕ ರಾಜ ಮಹಾರಾಜರ, ಸಾಧ್ವಿ ಶಿರೋಮಣಿಯರ, ಅನೇಕ ಜ್ಞಾನಿಗಳ, ಮಹಾತ್ಮರ ಕಥೆಗಳನ್ನು ನಮಗೆ ತಿಳಿಸಿ ಅವುಗಳ ದೃಷ್ಟಾಂತಪೂರ್ವಕವಾಗಿ ನಾವು ಕೂಡ ಇವತ್ತು ನಮ್ಮ ಜೀವನದಲ್ಲಿ ಇಂತಹ ಪ್ರಾಮಾಣಿಕತೆ, ತ್ಯಾಗ, ಸತ್ಯವಂತಿಕೆ ಇವೆಲ್ಲವನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಅಂತನ್ನುವ ಅನೇಕ ದೃಷ್ಟಾಂತಗಳ ಮೂಲಕವಾಗಿ ತಿಳಿಸ್ತಾ ಇವೆ. ಇಡೀ ಸೂರ್ಯವಂಶ ಮತ್ತು ಚಂದ್ರವಂಶದಲ್ಲಿ ಅನೇಕ ರಾಜರು, ಮಹಾರಾಜರು ಬರ್ತಾರೆ. ಅನೇಕ ಸಾಧ್ವಿ ಶಿರೋಮಣಿಯರು ಅವರ ಕಥೆಗಳ ಮೂಲಕವಾಗಿ ನಮಗೆ ಭಾಗವತ ತಿಳಿಸ್ತಾ ಇದೆ. ಶರ್ಯಾತಿ ರಾಜ ಅಂತ ರೀತಿಯಾಗಿ, ಅವನ ಮಗಳು ಸುಕನ್ಯೆ ಅಂತ ರೀತಿಯಾಗಿ, ನವ ತರುಣಿಯವಳು. ಒಮ್ಮೆ ಶರ್ಯಾತಿ ರಾಜ ತಾನು ಕಾಡಿಗೆ ಬೇಟೆ ಆಡಲಿಕ್ಕೆ ಅಂತ ತಾನು ಹೋಗಬೇಕು ಅಂತ ಸಿದ್ಧನಾಗ್ತಾನೆ. ಮಗಳಾದ ಸುಕನ್ಯೆ ತಾನೂ ಕೂಡ ತಂದೆಯ ಜೊತೆಗೆ ಬೇಟೆ ಆಡೋದನ್ನು ತಾನು ನೋಡಬೇಕು ಅಂತ ಬಯಸಿ ಕಾಡಿಗೆ ಬರ್ತೇನೆ ಅಂತ ತಂದೆಯ ಹತ್ತಿರ ತಾನು ಅಪೇಕ್ಷೆಯನ್ನು ಇಡ್ತಾಳೆ. ತಂದೆ ಬೇಡ ಅಂತಂದರೂ ಕೇಳೋದಿಲ್ಲ. ಹಾಗೆ ತಂದೆ ಮಗಳಾದ ಸುಕನ್ಯೆಯನ್ನು ಕಾಡಿಗೆ ಕರೆದುಕೊಂಡು ಹೋಗ್ತಾನೆ. ಆ ಕಾಡಿನಲ್ಲಿ ಚವನ ಋಷಿಗಳ ಒಂದು ಆಶ್ರಮದ ಉತ್ತಮ ಪರಿಸರ. ಅಲ್ಲಿ ಏನೇ ಮಗಳನ್ನು ಬಿಟ್ಟು ತಾನು ಬೇಟೆಯಾಡಲಿಕ್ಕೆ ಅಂತ ಉದ್ಯುಕ್ತನಾಗಿರ್ತಾನೆ. ಆ ಸಂದರ್ಭದಲ್ಲಿ ಆ ಸುಕನ್ಯೆ ತನ್ನ ಎಲ್ಲ ಸಖಿಯರ ಜೊತೆಗೆ ಕೂಡಿಕೊಂಡು ತಾನು ಆ ಚವನ ಋಷಿಗಳ ಆಶ್ರಮದ ಪರಿಸರದಲ್ಲಿ ಆಟವನ್ನು ಆಡ್ತಾ ಇರ್ತಾಳೆ. ಆಗ ಆ ಸಂದರ್ಭದಲ್ಲಿ ಒಂದು ಅಲ್ಲಿ ಹುತ್ತನ್ನು ತಾನು ನೋಡ್ತಾಳೆ. ಆ ಹುತ್ತಿನ ಹತ್ತಿರ ಹೋದಾಗ ಅಲ್ಲಿ ಏನೋ ಎರಡು ಜ್ಯೋತಿರ್ಮಯವಾದ ಬೆಳಕು ಅಲ್ಲಿ ತಾನು ಕಾಣ್ತಾಳೆ ಹುತ್ತಿನಲ್ಲಿ. ಇದೇನಿದು ಅಂತ ಆಶ್ಚರ್ಯಪಟ್ಟು ಅಲ್ಲೇ ಇದ್ದಂತಹ ಹುಲ್ಲು ಕಡ್ಡಿಯನ್ನು ತಾನು ತೆಗೆದುಕೊಂಡು ಹುಲ್ಲು ಕಡ್ಡಿಯಿಂದ ತಾನು ಚುಚ್ಚುತ್ತಾಳೆ. ಆಗ ಅಲ್ಲಿಂದ ರಕ್ತ ಚಿಮ್ಮಿ ಬರ್ತಾ ಇದೆ. ಹೆದರುಕೊಂಡು ತಾನು ಅಲ್ಲಿಂದ ಓಡಿ ಹೋಗಿ ತಾನು ಕುಳಿತು ಬಿಡ್ತಾಳೆ. ಅಷ್ಟೇ ಸ್ವಲ್ಪ ಹೊತ್ತಿನಲ್ಲೇನೆ ಏನು ಶರ್ಯಾತಿ ರಾಜ ತಾನು ಬೇಟೆಯಾಡಲಿಕ್ಕೆ ಅಂತ ಹೋಗಿರ್ತಾನೆ ತನ್ನ ಅನೇಕ ಸೈನಿಕರಿಂದ ಕೂಡಿಕೊಂಡು. ಆ ಸೈನಿಕರಿಗೆ ಉದರಬೇನೆ ಪ್ರಾರಂಭವಾಗ್ತಾ ಇದೆ.
ಮಲಮೂತ್ರಗಳ ನಿರೋಧವಾಗ್ತಾ ಇದೆ, ಹೊಟ್ಟೆ ಉಬ್ಬರವಾಗ್ತಾ ಇದೆ, ಮಲಮೂತ್ರಗಳ ಬರ್ತಾ ಇಲ್ಲ, ಅನೇಕ ವಿಧವಾದ ತೊಂದರೆಗೆ ಒಳಪಟ್ಟಿದ್ದಾರೆ ಆ ಶರ್ಯಾತಿರಾಜನ ಸೈನಿಕರೆಲ್ಲರೂ ಕೂಡ. ಆಗ ಯಾಕೆ ಹೀಗಾಯಿತು ಅಂತ ಶರ್ಯಾತಿರಾಜ ತಾನು ಅನೇಕ ವಿಚಾರವನ್ನು ತಾನು ಮಾಡಿದ. ಏನೆಲ್ಲ ವಿಚಾರವನ್ನು ಮಾಡಿದರೂ ಕೂಡ ತನ್ನ ಸೈನ್ಯದ ಆ ಮಲ ಮೂತ್ರಗಳ ನಿರೋಧ, ಉದರಬೇನೆ, ಅದಕ್ಕೆ ಏನು ಪರಿಹಾರ ಅಂತ ಕಾಣದೇನೆ ಹಾಗೇ ಹುಡುಕುತ್ತಾ ತಾನು ವಿಚಾರವನ್ನು ಮಾಡ್ತಾ ಇರುವಾಗ ಅಲ್ಲಿಯೇನೇ ಎಲ್ಲ ಸೈನಿಕರಿಗೂ ತಾನು ಕೇಳ್ತಾನೆ, ಇದು ಚವನ ಋಷಿಗಳ ಆಶ್ರಮದ ಪರಿಸರ, ಅತ್ಯಂತ ಪವಿತ್ರವಾದದ್ದು, ಇಲ್ಲಿ ಯಾರಾದರೂ ಏನಾದರೂ ಅಪಾವಿತ್ರ್ಯವನ್ನು ಮಾಡಿದ್ದೀರಾ ಏನಾದರೂ ಅಂತ ತನ್ನ ಎಲ್ಲ ಸೈನಿಕರಿಗೂ ತಾನು ಪ್ರಶ್ನೆಯನ್ನು ಕೇಳ್ತಾನೆ. ಯಾರೂ ಕೂಡ ತಾವು ಮಾಡಬಾರದ ಕೆಲಸಗಳನ್ನು ಏನೂ ಮಾಡಿರೋದಿಲ್ಲ, ಅಪಾವಿತ್ರ್ಯವನ್ನು ಉಂಟು ಮಾಡಿರೋದಿಲ್ಲ, ಹಾಗಾಗಿ ನಾವೇನೂ ಮಾಡಿಲ್ಲ ಅಂತ ಹೇಳ್ತಾರೆ. ಆಗ ಆ ಸಂದರ್ಭದಲ್ಲಿ ಶರ್ಯಾತಿರಾಜನ ಮಗಳಾಗಿರುವಂತಹ ಸುಕನ್ಯೆ ತಾನು ಹೆದರ್ತಾ ಹೆದರ್ತಾ ತಂದೆ ಮುಂದೆ ಬಂದು ನಿಂತು ಹೇಳ್ತಾಳೆ, ಅಪ್ಪ, ನಾನು ಇಲ್ಲೇ ಆಟ ಆಡ್ತಾ ಇದ್ದೆ, ಆ ಹುತ್ತಿನಲ್ಲಿ ಏನೋ ಜ್ಯೋತಿರ್ಮಯ ಪ್ರಕಾಶ ಕಾಣಿಸ್ತು, ಅಲ್ಲೇ ಇದ್ದ ಹುಲ್ಲು ಕಡ್ಡಿಯಿಂದ ನಾನು ಚುಚ್ಚಿದೆ, ಚುಚ್ಚಿದಾಗ ಅಲ್ಲಿಂದ ರಕ್ತ ಚಿಮ್ಮಿತು, ಹೆದರ್ಕೊಂಡು ನಾನು ಓಡಿ ಬಂದೆ ಅಂತ. ಆಗ ಶರ್ಯಾತಿ ರಾಜ ಅಂತಾನೆ, ಇದು ಚವನ ಋಷಿಗಳ ಆಶ್ರಮ, ಅತ್ಯಂತ ಪರಮ ಪವಿತ್ರವಾದದ್ದು, ಏನು ಮಾಡಿಬಿಟ್ಟೆ ನೀನು ಅಂತಂತಾನೆ. ಆಗ ಹುತ್ತಿನ ಹತ್ತಿರ ತಾನು ಹೋಗಿ ಪ್ರಾರ್ಥನೆಯನ್ನು ಮಾಡಿದಾಗ ಚವನ ಋಷಿಗಳು ತಾವು ತಪಸ್ಸನ್ನು ಮಾಡ್ತಾ ಮಾಡ್ತಾ ಅವರ ಮೈ ಮೇಲೆ ಇರುವೆಗಳು ಹುತ್ತು ಕಟ್ಟಿಬಿಟ್ಟಿತ್ತವಂತೆ. ಅಷ್ಟು ಒಂದು ಮೈ ಮೇಲೆ ಎಚ್ಚರವೂ ಇಲ್ಲದೇನೆ ಭಗವಂತನ ಧ್ಯಾನದಲ್ಲಿ ಅಷ್ಟು ರತರಾಗಿ ಹೋಗಿಬಿಟ್ಟಿದ್ರು ಅಂತಹ ಚವನ ಋಷಿಗಳು. ಮೈ ಮೇಲೆ ಇರುವೆಗಳು ಚರ್ಮವನ್ನು ತಿಂದುಬಿಟ್ಟಿದೆ, ಇಡೀ ಸುಕ್ಕುಗಟ್ಟಿರುವಂತಹ ದೇಹ, ಅಂತಹ ದೇಹದ ಮೇಲೆ ಇರುವೆಗಳು ಮನೆ ಕಟ್ಟಿವೆ, ಹುತ್ತು ಬೆಳೆದು ಬಿಟ್ಟಿದೆ, ಜ್ಯೋತಿರ್ಮಯವಾದ ಆ ಕಣ್ಣುಗಳು ಪ್ರಕಾಶ ಮಾತ್ರ ಕಾಣಿಸ್ತಾ ಇತ್ತು. ಆಗ ಅದು ಏನೋ ತಿಳಿಯದೇನೆ ಸುಕನ್ಯೆ ತಾನು ಹುಲ್ಲು ಕಡ್ಡಿಯಿಂದ ಒತ್ತಿದಾಗ ರಕ್ತ ಚಿಮ್ಮಿದೆ. ಆಗ ಶರ್ಯಾತಿ ರಾಜ ತಾನು ಹೋಗಿ ಚವನ ಋಷಿಗಳಲ್ಲಿ ಕ್ಷಮಾಪಣೆಯನ್ನು ಕೇಳ್ತಾನೆ, ಏನೋ ನನ್ನ ಮಗಳು ತಿಳಿಯದೇನೆ ತಪ್ಪು ಮಾಡಿದ್ದಾಳೆ, ಕ್ಷಮಿಸಿಬಿಡ್ರಿ ಅಂತ ರೀತಿಯಾಗಿ ಅಂತ. ಆಗ ಚವನ ಋಷಿಗಳು ತಾವು ಹುತ್ತಿನಿಂದ ಮೇಲೆದ್ದು ಬಂದು ಶರ್ಯಾತಿ ರಾಜನಿಗೆ ತಾವು ತಿಳಿಸ್ತಾರೆ, ಇಲ್ಲ, ನಿನ್ನ ಮಗಳನ್ನು ನನಗೆ ಕೊಟ್ಟು ವಿವಾಹವನ್ನು ಮಾಡಿಬಿಡು, ಆಗ ಮಾತ್ರ ನಿನ್ನ ಎಲ್ಲ ಸೈನ್ಯದ ಉದರ ಬೇನೆ ಮಲಮೂತ್ರ ನಿರೋಧ ಆದದ್ದು ಅದು ಪರಿಹಾರವಾಗ್ತದೆ ಅಂತ ರೀತಿಯಾಗಿ ಅಂತ. ಶರ್ಯಾತಿ ರಾಜ ವಿಚಾರ ಮಾಡ್ತಾನೆ, ತನ್ನ ಮಗಳು 18 ವರ್ಷದ ನವತರುಣೆ, ಅರಮನೆಯ ಶ್ರೀಮಂತಿಗೆಯ ಸುಖದ ಸುಪ್ಪತ್ತಿಗೆಯಲ್ಲಿ ಬೆಳೆದವಳು, ಇಂತಹ ನನ್ನ ಮಗಳನ್ನು ಈ ಪರ್ಣಕುಟೀರದಲ್ಲಿರುವಂತಹ ಚವನ ಋಷಿಗಳಿಗೆ, ಅದೂ ಇಷ್ಟು ಮುಪ್ಪಾದ ವಯಸ್ಸಿನಲ್ಲಿರುವಂತಹ ಈ ಋಷಿಗಳಿಗೆ ನನ್ನ ಮಗಳನ್ನು ಕೊಟ್ಟು ವಿವಾಹವನ್ನು ಮಾಡಿದರೆ ಇವಳು ಸುಖವಾಗಿರ್ತಾಳ ಅಥವಾ ಇವತ್ತೇನೋ ವಿವಾಹ ಮಾಡಿಕೊಂಡು ಇನ್ನೊಂದು 4 ದಿವಸಕ್ಕೆ ನಾನು ಆಗೋದಿಲ್ಲ ಅಂತ ತಿರುಗಿ ಬಂದುಬಿಟ್ರೆ ಎಲ್ಲಿ ಅಪಚಾರ ಎಸಗೀತು ಅಂತ ಶರ್ಯಾತಿ ರಾಜ ಏನೆಲ್ಲ ಮನಸ್ಸಿನಲ್ಲಿ ವಿಚಾರವನ್ನು ಮಾಡ್ತಾ ಇರ್ತಾನೆ. ನಾನು ಇಲ್ಲ ಅಂತಂದರೆ ಋಷಿಗಳ ಶಾಪ ಅದು ಮೋಚನ ಆಗೋದಿಲ್ಲ, ಮಗಳನ್ನು ಕನ್ಯಾದಾನ ಮಾಡಿ ಕೊಡ್ತೇನೆ ಅಂತಂದರೆ ಮಗಳು ಸುಖವಾಗಿರ್ತಾಳ ಅಂತನ್ನುವ ಚಿಂತೆ ಅವನಿಗೆ ಕಾಡಲಿಕ್ಕೆ ಪ್ರಾರಂಭವಾಯಿತು. ಆಗ ಆ ಸಂದರ್ಭದಲ್ಲಿ ಮಗಳಾಗಿರುವಂತಹ ಸುಕನ್ಯೆ ಆ ಸಂದರ್ಭದಲ್ಲಿ ತನ್ನ ತನವನ್ನೇ ತಾನು ತ್ಯಾಗವನ್ನು ಮಾಡಿ ಮುಂದೆ ಬಂದು ತಂದೆಗೆ ಹೇಳ್ತಾ ಇದ್ದಾಳೆ, ಅಪ್ಪ, ನಾನು ವಿವಾಹವನ್ನು ಮಾಡ್ಕೊಳ್ತೇನೆ, ನನ್ನ ಈ ಒಂದು ತ್ಯಾಗದಿಂದ ಇಷ್ಟು ಸೈನ್ಯದ ಮಲಮೂತ್ರ ನಿರೋಧ ಇದು ಪರಿಹಾರವಾಗ್ತದೆ ಅಂತಂದರೆ ತ್ಯಾಗವನ್ನು ಮಾಡಲಿಕ್ಕೆ ನಾನು ಸಿದ್ಧಳಿದ್ದೇನೆ ಅಂತ ರೀತಿಯಾಗಿ ಆ ಸುಕನ್ಯೆ ಅನಿವಾರ್ಯವಾಗಿ ವಿವಾಹಕ್ಕೋಸ್ಕರವಾಗಿ ತಾನು ಒಪ್ಪಿಕೊಂಡಿದ್ದಾಳೆ. ಆಗ ವಿನಮ್ರವಾಗಿ ತಾನು ಕ್ಷಮೆಯನ್ನು ಯಾಚಿಸಿದ್ದಾನೆ. ಕ್ಷಮೆ ಯಾಚಿಸಿ ತನ್ನ ಮಗಳಿಗೆ ಮದುವೆಯನ್ನು ಮಾಡಿಕೊಡಬೇಕು ಅಂತ ರೀತಿಯಾಗಿ ತಾನು ವಿಚಾರವನ್ನು ಮಾಡಿ ಸಿದ್ಧನಾದಾಗ ಚ್ಯವನ ಋಷಿಗಳಿಗೆ ತನ್ನ ಮಗಳನ್ನು ತಾನು ಧಾರೆ ಎರೆದು ಕನ್ಯಾದಾನವನ್ನು ಮಾಡಿದ್ದಾನೆ. ಆ ವೃದ್ಧ ಋಷಿಗಳ ಕೈಯನ್ನು ಪಾಣಿಗ್ರಹಣವನ್ನು ತಾನು ಮಾಡಿದ್ದಾಳೆ. ಈ ಕಡೆಗೆ ಶರ್ಯಾತಿರಾಜನ ಎಲ್ಲ ಸೈನ್ಯದ ಮಲಮೂತ್ರ ನಿರೋಧವಾಗಿತ್ತು, ಉದರಬೇನೆ ಅದೆಲ್ಲವೂ ಕೂಡ ಪರಿಹಾರವಾಗಿ ಬಿಟ್ಟಿದೆ. ಹೀಗೆ ಅಂತಹ ಆಶ್ರಮದಲ್ಲಿ ಆ ಸುಕನ್ಯೆ ಪತಿವ್ರತ ಶಿರೋಮಣಿಯಾಗಿ ಅತ್ಯಂತ ಆಸಕ್ತಿಯಿಂದ ತಾನು ಎಚ್ಚರದಿಂದ ಚ್ಯವನ ಋಷಿಗಳ ಸೇವೆಯನ್ನು ಮಾಡ್ತಾ ಇದ್ದಾಳೆ. ಹೀಗೆ ಒಂದು ದಿವಸ ಆ ಚ್ಯವನ ಋಷಿಗಳ ಆಶ್ರಮಕ್ಕೆ ಅಶ್ವಿನಿ ಕುಮಾರರು, ಅಶ್ವಿನಿ ದೇವತೆಗಳು, ಇವರು ದೇವತೆಗಳ ವೈದ್ಯರು. ಅಂತಹ ಆ ಅಶ್ವಿನಿ ಕುಮಾರರು ಚ್ಯವನ ಋಷಿಗಳ ಆಶ್ರಮಕ್ಕೆ ಬಂದಿದ್ದಾರೆ. ಅಲ್ಲಿ ಆ ಚ್ಯವನರ ಮತ್ತು ಸುಕನ್ಯೆಯರ ಉತ್ತಮ ರೀತಿ ಅವರನ್ನು ನೋಡಿದ್ದಾರೆ. ಆಗ ಸುಕನ್ಯೆ ಮತ್ತು ಚ್ಯವನ ಋಷಿಗಳು ದೇವ ವೈದ್ಯರು ಬಂದಿದ್ದಾರೆ ಅಂತ ಅವರಿಗೆ ಉತ್ತಮ ಸತ್ಕಾರವನ್ನು ಮಾಡಿದ್ದಾರೆ. ಸತ್ಕಾರವನ್ನು ಮಾಡಿದಾಗ ಚ್ಯವನ ಋಷಿಗಳು ದೇವ ವೈದ್ಯರವರು ಅಶ್ವಿನಿ ಕುಮಾರರು ಅವರ ಹತ್ರ ಕೇಳ್ತಾರೆ, ನನಗೆ ನವ ತಾರುಣ್ಯವನ್ನು ಕೊಡ್ರಿ ಅಂತ ರೀತಿಯಾಗಿ ಚ್ಯವನ ಋಷಿಗಳು ಅಶ್ವಿನಿ ಕುಮಾರರಲ್ಲಿ ತಾವು ಪ್ರಾರ್ಥನೆಯನ್ನು ಮಾಡ್ತಾರೆ. ಅದಕ್ಕೆ ಅಶ್ವಿನಿ ಕುಮಾರರು ಹೇಳ್ತಾರೆ, ದೇವತೆಗಳು ನಮಗೆ ಯಾಗದಲ್ಲಿ ಸೋಮಪಾನವನ್ನು ಆಹುತಿಯನ್ನು ನಮಗೆ ಕೊಡಿಸ್ರಿ, ಆಗ ನಿಮಗೆ ನವತಾರುಣ್ಯವನ್ನು ನಾನು ನಿಮಗೆ ಕೊಡಿಸ್ತೇನೆ ಅಂತ ರೀತಿಯಾಗಿ ಅಂತ ಹೀಗೆ ಹೇಳಿದಾಗ ಅದಕ್ಕೆ ಅಶ್ವಿನಿ ಕುಮಾರರು ತಾವು ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಈ ಕಡೆಗೆ ವೃದ್ಧ ಚ್ಯವನ ಋಷಿಗಳು, ಅಶ್ವಿನಿ ದೇವತೆಗಳು ಅವರಿಬ್ಬರೂ ಕೂಡ ಚ್ಯವನ ಋಷಿಗಳ ಕೈಯನ್ನು ಹಿಡಿದು ಸಿದ್ಧರಿಂದ ನಿರ್ಮಿತವಾಗಿರುವಂತಹ ಒಂದು ಉತ್ತಮ ಸರೋವರದಲ್ಲಿ ಮುಳುಗಿದರು. ಮೇಲೆ ಎದ್ದಾಗ 16 ವರ್ಷದ ನವತರುಣರಂತೆ ಮೂರೂ ಜನರು ಮುಂದೆ ಬಂದು ನಿಂತಿದ್ದಾರೆ. ಅಲ್ಲಿ ಆ ಹಣ್ಣು ಹಣ್ಣು ಮುದುಕಾಗಿರುವಂತಹ ಚ್ಯವನರು ಕಾಣ್ತಾನೇ ಇಲ್ಲ. ಸುಕನ್ಯೆಗೆ ತನ್ನ ಪತಿ ಯಾರು ಅಂತನ್ನೋದನ್ನು ಕಂಡು ಹಿಡಿಬೇಕು ಅಂತಂದರೆ ಅವಳಿಗೆ ತಿಳಿತಾ ಇಲ್ಲ. ಅಶ್ವಿನಿ ದೇವತೆಗಳ ಬಳಿ ಪತಿಯನ್ನು ನೀವೇ ಕರುಣಿಸಿರಿ ಅಂತ ರೀತಿಯಾಗಿ ಪ್ರಾರ್ಥನೆಯನ್ನು ಮಾಡ್ತಾಳೆ. ಒಂದು ವೇಳೆ ಆ ಮೂರು ಜನರಲ್ಲಿ ತನ್ನ ಪತಿ ಅಲ್ಲದೇ ಇದ್ದವರನ್ನು ಪತಿಯಂತ ರೀತಿಯಾಗಿ ತಾನೇನಾದರೂ ತಿಳಿಸಿಬಿಟ್ರೆ ಆಗ ತನ್ನ ಪಾತಿವ್ರತ್ಯಕ್ಕೆ ಭಂಗ ಬಂದೀತು ಅಂತ ರೀತಿಯಾಗಿ ತಿಳಿದು ಸುಕನ್ಯೆ ಆ ಅಶ್ವಿನಿ ದೇವತೆಗಳಿಗೇನೆ ನನ್ನ ಪತಿಯನ್ನು ಕರುಣಿಸರಿ ಅಂತ ತಾನು ಮೊರೆ ಹೋಗಿದ್ದಾಳೆ. ಆಗ ಸುಕನ್ಯೆಯ ಪಾತಿವ್ರತ್ಯಕ್ಕೆ ಆ ಅಶ್ವಿನಿ ಕುಮಾರರು ದೇವವೈದ್ಯರು ತಾವು ಮೆಚ್ಚಿ ಆಗ ಚ್ಯವನರನ್ನು ತೋರಿಸಿದ್ದಾರೆ. ಇವರೇ ನಿನ್ನ ಪತಿ ಅಂತ ರೀತಿಯಾಗಿ ಹೇಳಿ ಅವರಿಬ್ಬರನ್ನೂ ಕೂಡ ಹರಿಸಿ ಅಲ್ಲಿಂದ ಹೊರಟು ಹೋಗಿದ್ದಾರೆ. ಈ ಕಡೆಗೆ ಪತಿವ್ರತಿಯಾದ ಸುಕನ್ಯೆಯು ತನ್ನ ಪಾತಿವ್ರತ್ಯದಿಂದ ಪ್ರಾಮಾಣಿಕವಾದ ಪತಿಯ ಒಂದು ಸೇವೆಯಿಂದ ವೃದ್ಧರಾದ ಆ ಪತಿಯನ್ನ ತರುಣನನ್ನಾಗಿ ಮಾಡಿದ್ದಾಳೆ. ಹೀಗೆ ಅಂತಹ ವೃದ್ಧರಾದ ಜರ್ಜರಿತರಾಗಿರುವಂತಹ ಪತಿಯನ್ನ ಕೇವಲ ತನ್ನ ಪತಿಭಕ್ತಿಯಿಂದ ತಾನು ಬದಲಿಸಿದ್ದಾಳೆ. ಇಂತಹ ಸುಕನ್ಯೆಯಲ್ಲಿ ಇಂದಿನ ಪತ್ನಿಯರಲ್ಲಿ ಸುಕನ್ಯೆ ಮುದುಕನನ್ನ ತರುಣನನ್ನಾಗಿ ಮಾಡಿದರೆ ಇಂದಿನ ಪತ್ನಿಯರು ತರುಣರಾದ ಪತಿಯನ್ನ ತಮ್ಮ ಅನೇಕ ಉಪಟಳದಿಂದ ವೃದ್ಧರನ್ನಾಗಿ ಮಾಡ್ತಾ ಇದ್ದಾರೆ. ಹಾಗೆಯೇ ಹೀಗಂತ ಲೋಕದಲ್ಲಿದ್ದಂತಹ ಎಲ್ಲ ಸ್ತ್ರೀಯರು ಕೂಡ ಹಾಗಿದ್ದಾರೆ ಅಂತ ರೀತಿಯಾಗಿ ಹೇಳ್ತಾ ಇಲ್ಲ. ಹಾಗೆ ಕೆಲವು ಸ್ತ್ರೀಯರು ಕೂಡ ಹಾಗಿದ್ದಾರೆ, ಪುರುಷರು ಕೂಡ ಲೋಕದಲ್ಲಿ ಆ ತರಹ ಇದ್ದಾರೆ. ಹೀಗೆ ಅಂತಹ ಯಾವ ಸುಕನ್ಯೆಯಂತಹ ಪತಿಭಕ್ತಿಯನ್ನು ಇವತ್ತಿನ ಲೋಕದ ಕನ್ಯೆಯರೆಲ್ಲರೂ ಕೂಡ ತಾವು ಆ ಪತಿಯ ಭಕ್ತಿ, ಪತ್ಯಂತರ್ಗತನಾಗಿರುವಂತಹ ಭಗವಂತನ ಭಕ್ತಿಯನ್ನು ಮೈಗೂಡಿಸಿಕೊಳ್ಳಬೇಕು ಅಂತ ರೀತಿಯಾಗಿ ಹೇಳ್ತಾ ಇದ್ದಾರೆ. ಹೀಗೆ ಸುಕನ್ಯೆ ಮತ್ತು ಚ್ಯವನ ಋಷಿಗಳು ತಾವು ಯಜ್ಞವನ್ನು ಮಾಡಿ ಆ ಯಜ್ಞದ ಮೂಲಕವಾಗಿ ಅಶ್ವಿನಿ ದೇವತೆಗಳಿಗೆ ಸೋಮಪಾನವನ್ನು, ಸೋಮರಸವನ್ನು ತಾವು ಕೊಡಿಸಿದ್ದಾರೆ ಅಂತ ರೀತಿಯಾಗಿ ವಿಷಯವನ್ನು ತಿಳಿಸ್ತಾರೆ. ಹೀಗೆ ಸ್ವಲ್ಪ ದಿವಸ ಕಳೆದ ಮೇಲೆ ಶರ್ಯಾತಿ ರಾಜ ತಾನು ತನ್ನ ಮಗಳನ್ನ ಯೋಗಕ್ಷೇಮ ಚಿಂತನೆಗಾಗಿ ಚ್ಯವನರ ಆಶ್ರಮಕ್ಕೆ ಬಂದಿದ್ದಾನೆ. ಅಲ್ಲಿ ಬಂದವನೇ ಆಶ್ರಮದಲ್ಲಿ ದೃಶ್ಯವೊಂದನ್ನು ನೋಡಿ ಗಾಬರಿಯಾದ. ತನ್ನ ಮಗಳು ಯಾವನೋ ಒಬ್ಬ ತರುಣನ ಬಳಿ ವಿಹರಿಸುತ್ತಿದ್ದಾಳೆ, ವೃದ್ಧಪತಿಯನ್ನು ಪರಿತ್ಯಜಿಸಿದ್ದಾಳೆ ಅಂತಂದು ಕ್ರುದ್ಧನಾದ. ಸುಕನ್ಯೆಯು ತಂದೆಯ ಬಳಿ ಬಂದು ನಮಸ್ಕರಿಸಲು ಉದ್ಯುಕ್ತಳಾದಾಗ ಶರ್ಯಾತಿ ಹೇಳ್ತಾನೆ, ಚಿಕೀರ್ಷಿತಂ ತೇ ಕಿಮಿದಂ ಪತಿಸ್ತ್ವಯ ಪ್ರಲಂಬಿತೋ ಲೋಕ ನಮಸ್ಕೃತೋ ಮುನಿಹಿ. ಮಗಳೇ, ಏನು ಮಾಡುತ್ತಿದ್ದಿ? ಜಗದ್ವಂದ್ಯನಾದ ವೃದ್ಧನಾದ ಜ್ಞಾನಿಯಾದ ಗಂಡನನ್ನ ಬಿಟ್ಟು ಅನ್ಯ ಪುರುಷರ ಸಂಗಮನ ಮಾಡಿದ್ದೀಯಲ್ಲ, ಇಂತಹ ವಂಚನೆ ಏಕೆ ಮಾಡಿದೆ? ಸತ್ಕುಲ ಪ್ರಸೂತಳಾದ ನಿನಗೆ ಇಂತಹ ಬುದ್ಧಿ ಹೇಗೆ ಬಂತು? ತಂದೆಯ ವಂಶವನ್ನು ಗಂಡನ ವಂಶವನ್ನೂ ನರಕಕ್ಕೆ ತಳ್ಳುವಂತಹ ಕೆಟ್ಟ ವ್ಯಭಿಚಾರ ಕರ್ಮದಲ್ಲಿ ತೊಡಗಿರುವೆಯಲ್ಲ, ನಿನಗೆ ಹೇಗೆ ಮನಸ್ಸು ಬಂತು ಎಂದು ತುಂಬ ನೊಂದವನಾಗಿ ಮಗಳನ್ನು ನಿಂದಿಸಿದ್ದಾನೆ. ಶರ್ಯಾತಿಗೆ ಮಗಳು ಹೇಳ್ತಾ ಇದ್ದಾಳೆ, ತಂದೆಯೇ, ಇವರು ಬೇರೆ ಯಾರೂ ಅಲ್ಲ, ನಿನ್ನ ಅಳೆಯ ಎಂದು ನಡೆದ ಸಂಗತಿಯನ್ನೆಲ್ಲ ತಿಳಿಸಿದಾಗ ಶರ್ಯಾತಿ ಅತ್ಯಂತ ಆನಂದದಿಂದ ಮಗಳ ಶಿರವನ್ನು ಅಗ್ರಣಿಸಿದ್ದಾನೆ. ಸುಕನ್ಯೆಯು ಒಬ್ಬ ರಾಜನ ಮಗಳಾಗಿ ಉತ್ತಮ ಪಾತಿವ್ರತ್ಯ, ಭಕ್ತಿ, ತಪಸ್ಸು, ತ್ಯಾಗ, ಶುಶ್ರೂಷೆಗಳಿಂದ ಪತಿಯ ಬದುಕಿಗೆ ಬದಲಾವಣೆ ನೀಡಿ ಅವನನ್ನು ಮತ್ತೂ ಸಾಧನೆಯಲ್ಲಿ ತೊಡಗುವಂತೆ ಮಾಡಿದ ಸಾಧ್ವಿ ಕನ್ಯಾಮಣಿ ಸುಕನ್ಯಾ ಆದರ್ಶ ಮಾತೆಯಾಗಿದ್ದಾಳೆ. ಇಂತಹ ಸುಕನ್ಯಾಳನ್ನು ನಾವು ಪ್ರತಿನಿತ್ಯವೂ ಸ್ಮರಿಸಬೇಕು. ಶರ್ಯಾತಿ ಚವನನನ್ನೂ ಸ್ಮರಿಸಬೇಕು. ಆದ್ದರಿಂದಲೇ ಶರ್ಯಾತಿಂ ಚ ಸುಕನ್ಯಾಂ ಚ ಚವನಂ ಚೇಂದ್ರಮಶ್ವಿನೌ ಯಸ್ಮರಿಷ್ಯತಿ ವೈ ನಿತ್ಯಂ ತಸ್ಯ ಚಕ್ಷುರ್ನ ನಶ್ಯತಿ. ಪ್ರತಿ ದಿವಸ ಊಟ ಆದ ಮೇಲೆ ನಾವು ಇಂತಹ ಈ ಸುಕನ್ಯೆಯನ್ನು, ಶರ್ಯಾತಿ ರಾಜನನ್ನು, ಚವನ ಋಷಿಗಳನ್ನು, ಅಶ್ವಿನಿ ದೇವತೆಗಳನ್ನು ಯಾರು ಸ್ಮರಣೆಯನ್ನು ಮಾಡುತ್ತಾರೆಯೋ ಅಂಥವರ ತಸ್ಯ ಚಕ್ಷುಹು ನನಶ್ಯತಿ, ಅವರ ಕಣ್ಣಿನ ಯಾವ ವಿಧವಾದ ತೊಂದರೆಗಳೂ ಕೂಡ ಆಗದೇನೆ ಅಂತಹ ಕಣ್ಣಿನ ಒಂದು ಚಕ್ಷುರಿಂದ್ರಿಯ ಅದು ಉತ್ತಮವಾಗ್ತದೆ ಅಂತ ರೀತಿಯಾಗಿ ವಿಷಯವನ್ನು ನಮಗೆ ಭಾಗವತ ತಿಳಿಸಿಕೊಡ್ತಾ ಇದೆ. ಹೀಗೆ ಈ ಸುಕನ್ಯೆಯ ಕಥೆಯಿಂದ ನಮಗೆ ಭಾಗವತ ತಿಳಿಸಿಕೊಡ್ತಾ ಇದೆ ತ್ಯಾಗದ ಮಹತ್ವ ಎಷ್ಟು ಅಂತ ರೀತಿಯಾಗಿ ಅಂತ. ಹೀಗೆ ಅಂತಹ ಒಂದು ಸಂದರ್ಭದಲ್ಲಿ ಸುಕನ್ಯೆ ತನ್ನ ತನವನ್ನು ತಾನು ತ್ಯಾಗವನ್ನು ಮಾಡಿದಳು. ಆದರೆ ಆ ತ್ಯಾಗ ಮುಂದೆ ಅವಳಿಗೆ ಒಂದು ಉನ್ನತ ಮಟ್ಟಕ್ಕೆ ಅವಳನ್ನು ಕರೆದುಕೊಂಡು ಹೋಯಿತು ಅಂತ ರೀತಿಯಾಗಿ ನಮಗೆ ವಿಷಯವನ್ನು ಈ ಸುಕನ್ಯೆಯ ಒಂದು ಚರಿತ್ರೆಯಿಂದ ನಮಗೆ ಭಾಗವತ ತಿಳಿಸಿಕೊಡ್ತಾ ಇದೆ. ಆದ್ದರಿಂದ ತ್ಯಾಗದ ಮಹತ್ವ ಎಷ್ಟು ಅಂತನ್ನೋದನ್ನು, ಹಾಗೆ ನಮ್ಮ ಜೀವನದಲ್ಲಿಯೂ ಕೂಡ ಅನೇಕ ಪ್ರಸಂಗಗಳಲ್ಲಿ ಇಂತಹ ತ್ಯಾಗಗಳು ಬರ್ತಾ ಇರ್ತವೆ. ಆಗ ಬಂದಾಗ ನಾವು ಅವುಗಳನ್ನು ಧಿಕ್ಕರಿಸಿ ತಿರಸ್ಕರಿಸದೇನೆ ಆ ಒಂದು ಸಂದರ್ಭದಲ್ಲಿ ಬಂದ ಆ ತ್ಯಾಗವನ್ನು ನಾವು ಮಾಡಿದ್ದೀವಿ ಅಂತಂದರೆ ಮುಂದೆ ಅದೇ ತ್ಯಾಗವೇ ನಮ್ಮನ್ನು ದೊಡ್ಡ ಒಂದು ಸ್ಥಾನದಲ್ಲಿ ದೊಡ್ಡ ವ್ಯಕ್ತಿಯನ್ನಾಗಿ ನಮ್ಮನ್ನು ಮಾರ್ಪಡಿಸ್ತದೆ ಅಂತನ್ನುವ ವಿಷಯವನ್ನು ಈ ಸುಕನ್ಯೆಯ ಚರಿತ್ರೆಯಿಂದ ನಮಗೆ ಭಾಗವತ ತಿಳಿಸಿಕೊಟ್ಟಿದೆ. ಹೀಗೆ ಅಂತಹ ತ್ಯಾಗದ ಒಂದು ಮಹತ್ವವನ್ನು ತಿಳಿಸಿ ಮುಂದೆ ಪ್ರಾಮಾಣಿಕತೆಯ ಬೆಲೆ ಎಷ್ಟು ಅಂತನ್ನೋದನ್ನು ಇವತ್ತು ತಿಳಿಸಿಕೊಡ್ತಾ ಇದೆ. ಇವತ್ತು ನಮ್ಮ ಜೀವನದಲ್ಲಿ ನಾವು ಪ್ರಾಮಾಣಿಕತೆಗೆ ಹೆಚ್ಚು ಒತ್ತನ್ನು, ಹೆಚ್ಚು ಮಹತ್ವವನ್ನು ನಾವು ಇವತ್ತು ನೀಡಬೇಕಾಗಿದೆ. ಯಾವ ವೈವಸ್ವತ ಮನುವಿಗೆ 10 ಜನ ಮಕ್ಕಳು. ಆ ಮಕ್ಕಳಲ್ಲಿ ಒಬ್ಬನಾದ ನಾಭಾಗನ ಚರಿತ್ರೆಯನ್ನು ನಮಗೆ ಮುಂದೆ ಭಾಗವತ ತಿಳಿಸ್ತಾ ಇದೆ. ಆ 10 ಜನರಲ್ಲಿ ಕೊನೆಯದಾದವನೇ ನಾಭಾಗ ಅಂತ ರೀತಿಯಾಗಿ ಅವನು ಬ್ರಹ್ಮಚಾರಿ, ಗುರುಕುಲದಲ್ಲಿಯೇ ವಾಸವನ್ನು ಮಾಡುತ್ತಿದ್ದ. ಇನ್ನೂ ಅಧ್ಯಯನ ಮುಗಿದಿದ್ದಿಲ್ಲ.
ಆ ಸಂದರ್ಭದಲ್ಲಿ ಅವನ ಉಳಿದ 9 ಜನ ಸಹೋದರರು ತಂದೆ ಏನು ಆಸ್ತಿಯನ್ನು ಮಾಡಿ ಇಟ್ಟಿದ್ದ ಆ ಆಸ್ತಿಯನ್ನು ವಿಭಾಗವನ್ನು ಮಾಡಿಕೊಂಡಿದ್ದಾರೆ. ನಾಭಾಗನಿಗೆ ಯಾವುದೇ ಭಾಗವನ್ನು ನೀಡಲಿಲ್ಲ. ಬ್ರಹ್ಮಚಾರಿಯಾದ ಬ್ರಹ್ಮನಿಷ್ಠನಾದ ಅವನಿಗೇಕೆ ಈ ಆಸ್ತಿ ಅಂತಸ್ತು ಎಂದು ಅಲಕ್ಷಿಸಿದರು. ನಾಭಾಗ ತನ್ನ ಗುರುಕುಲ ಅಧ್ಯಯನವನ್ನು ಮುಗಿಸಿ ಬಂದು ನೋಡಿದ, ಆಸ್ತಿ ಎಲ್ಲವೂ ಪಾಲಾಗಿದೆ. ಬೇಸರಗೊಂಡ. ಕೊಡುವುದಿರಲಿ, ಬೇಕೋ ಬೇಡವೋ ಎಂದು ಕೇಳುವಷ್ಟೂ ಸೌಜನ್ಯವಿಲ್ಲವೇ, ನನಗೆಲ್ಲಿದೆ ಆಸ್ತಿ ಎಂದು ಹಕ್ಕು ಕೇಳಿದ. ಅದಕ್ಕೆ ಅವರೆಲ್ಲರೂ ನಿನ್ನ ತಂದೆಯ ಬಳಿಯೇ ಹೋಗಿ ಕೇಳು ಎಂದರು. ತಂದೆ ಬಳಿ ಕೇಳಿದ, ಆಸ್ತಿ ನನಗೆ ಬೇಡವೇ ಅಂತಂದ. ಅದಕ್ಕೆ ತಂದೆ ಸಮಾಧಾನಪಡಿಸಿದ, ಈ ಆಸ್ತಿ ವಿಭಾಗವಾಗಿ ಆಗಿದೆ, ಮತ್ತೆ ಅದರ ಬಗ್ಗೆ ಚರ್ಚೆ ಬೇಡ, ನೋಡು ನಿನಗೆ ಬೇರೆ ಮಾರ್ಗ ತಿಳಿಸುತ್ತೇನೆ. ಇಲ್ಲೊಂದು ದೊಡ್ಡ ಸತ್ರ ಯಾಗ ಪ್ರಾರಂಭವಾಗಿದೆ. ಅಲ್ಲಿ ಪುರೋಹಿತರು ಹೋಮಿಸುವಾಗ ಮಂತ್ರಗಳನ್ನು ಮರೆಯುತ್ತಾರೆ. ನೀನು ಹೋಗಿ ಅಲ್ಲಿ ಮಂತ್ರವನ್ನು ನೆನಪಿಸಿ ಹೇಳು. ಅದರಿಂದ ಸಂತುಷ್ಟರಾದ ಅವರು ಸತ್ರ ಮುಗಿದ ಬಳಿಕ ಏನೆಲ್ಲ ಉಳಿಯುವುದೋ ಅವೆಲ್ಲವನ್ನೂ ನಿನಗೆ ಕೊಟ್ಟು ಹೋಗುತ್ತಾರೆ. ಅದರಿಂದ ನಿನ್ನ ಜೀವನ ನಿರ್ವಹಣೆ ಮಾಡು, ಕಲಹ ಬೇಡ ಎಂತೆಂದು ತಂದೆ ನಾಭಾಗನಿಗೆ ತಿಳಿಯಾದ ಮಾತನ್ನು ಹೇಳಿದ್ದಾನೆ. ಹೀಗೆ ಅಂತಹ ತಂದೆಯ ಮಾತಿಗೆ ಪ್ರತಿ ಮಾತನಾಡದೆ ಹಾಗೇ ತಂದೆಯ ಮಾತಿನಂತೆ ಅಲ್ಲಿಂದ ನಡೆದಿದ್ದಾನೆ. ಆ ಸತ್ರಯಾಗಕ್ಕೆ ಹೋಗಿದ್ದಾನೆ. ಅಲ್ಲಿ ಮಂತ್ರ ಮರೆತಿದ್ದಾರೆ. ಮಂತ್ರ ಹೇಳಿದ, ಅವರೆಲ್ಲರೂ ಸಂತೋಷಗೊಂಡಿದ್ದಾರೆ. ಯಾಗ ಮುಗಿದ ಮೇಲೆ ಉಳಿದ ಎಲ್ಲ ದ್ರವ್ಯವನ್ನು ಬ್ರಹ್ಮನಿಷ್ಠನಾದ ನಿನಗೆ ಕೊಡುವುದಾಗಿ ಹೇಳಿದ್ದಾರೆ. ಅದರಂತೆ ಯಾಗ ಮುಗಿದ ಮೇಲೆ ಎಲ್ಲ ಉಳಿದ ದ್ರವ್ಯಗಳನ್ನು ಕೊಟ್ಟು ನಡೆದಿದ್ದಾರೆ. ಸಂತೋಷದಿಂದ ನಾಭಾಗ ಆ ಎಲ್ಲ ದ್ರವ್ಯಗಳನ್ನು ಗಂಟನ್ನು ಹಿಡಿದು ಇನ್ನೇನು ಹೊರಡಬೇಕು ಅಂತ ಸಿದ್ಧನಾಗಿದ್ದಾನೆ. ಅಲ್ಲಿ ಒಬ್ಬ ಅತ್ಯಂತ ಕಡುಕಪ್ಪಾಗಿರುವಂತಹ ವ್ಯಕ್ತಿ ಬಂದಿದ್ದಾನೆ. ದ್ರವ್ಯ ಇದು ನನಗೆ ಸೇರಿದ್ದು ಅಂತ ಆ ನಾಭಾಗನಿಗೆ ಕೇಳಿದ್ದಾನೆ. ನಾಭಾಗನು ಋಷಿಗಳು ನನಗೆ ಕೊಟ್ಟದ್ದು ಅಂತಂದು ಹೇಳಿದ. ಕಪ್ಪಿಗೆನ ಮನುಷ್ಯ ಹೇಳಿದ, ನನ್ನಲ್ಲಿ ಕಲಹ ಬೇಡ, ನಿನ್ನ ತಂದೆಯ ಬಳಿಯೇ ಕೇಳು ಎಂದ. ನಾಭಾಗ ತಂದೆಯ ಬಳಿ ಬಂದು ನಡೆದ ವಿಚಾರವನ್ನೆಲ್ಲ ತಿಳಿಸಿದ. ತಂದೆ ಆ ವ್ಯಕ್ತಿಯನ್ನು ಕಂಡು ನಮಸ್ಕರಿಸಿದ. ಮಗನೇ, ಈ ವ್ಯಕ್ತಿ ಮತ್ಯಾರೂ ಅಲ್ಲ, ಸಾಕ್ಷಾತ್ ರುದ್ರದೇವರೇ ಆಗಿದ್ದಾರೆ. ಯಜ್ಞದ ಅವಶಿಷ್ಟ ದ್ರವ್ಯಕ್ಕೆ ಅಧಿಕಾರಿಗಳು ರುದ್ರದೇವರೇ ಆಗಿರುತ್ತಾರೆ. ಉಚ್ಛೇಷೇಣ ಭಾಗೋವೈ ರುದ್ರಃ ಎಂದು ಶ್ರುತಿ ಇದೆ. ಅದೆಲ್ಲವೂ ರುದ್ರನದ್ದು, ಅದರಲ್ಲಿ ನಿನಗೆ ಅಧಿಕಾರವಿಲ್ಲ, ಆದ್ದರಿಂದ ಅವರಿಗೆ ಕೊಡು ಎಂದ. ನಾಭಾಗನಿಗೆ ಅಣ್ಣ ತಮ್ಮಂದಿರಿಂದ ತಂದೆಯ ಪಾಲೂ ಬರಲಿಲ್ಲ, ತಂದೆ ಕಳುಹಿಸಿದ ಯಜ್ಞದಲ್ಲಿ ಪಾಲೂ ಸಿಗಲಿಲ್ಲ. ಆದರೂ ತನ್ನ ಪ್ರಾಮಾಣಿಕತೆಯನ್ನು ಬಿಡಲಿಲ್ಲ. ತಂದ ಗಂಟನ್ನು ತೆಗೆದುಕೊಂಡು ಬಂದು ರುದ್ರದೇವರಿಗೆ ಕೊಟ್ಟು, ತಂದೆ ನಿನಗೆ ಕೊಡಲು ಹೇಳಿದ್ದಾನೆ ಎಂದ. ತಂದೆ ಧರ್ಮ ಬಿಡಲಿಲ್ಲ, ತನಯ ಸತ್ಯ ಬಿಡಲಿಲ್ಲ. ತಂದೆ ಮಗನ ಪರವಾಗಿ ಮಾತನಾಡಿ ನ್ಯಾಯ ಮಾರ್ಗವನ್ನು ಬಿಡಲಿಲ್ಲ. ದ್ರವ್ಯವು ಯಾರಿಗೆ ಸಲ್ಲಬೇಕೋ ಅದನ್ನು ಅವರಿಗೆ ತಲುಪಿಸು ಎಂದು ನ್ಯಾಯ ಮಾರ್ಗದಲ್ಲಿ ನಡೆದ. ನಾಭಾಗನು ತಂದೆ ತಿಳಿಸಿದಂತೆ ಬಂದು ರುದ್ರನಿಗೆ ತಿಳಿಸಿದ. ಇವರಿರುವರ ಪ್ರಾಮಾಣಿಕತೆಗೆ ರುದ್ರದೇವ ಪರಮ ಸಂತುಷ್ಟನಾದ. ಸಂತೋಷದಿಂದ ನಾಭಾಗನನ್ನು ಹರಿಸಿದ. ನಿನಗೆ ಯಜ್ಞಕ್ಕೆ ಸಂಬಂಧಿಸಿದ ಮಂತ್ರ ಮಾತ್ರವಲ್ಲ, ಬ್ರಹ್ಮಜ್ಞಾನವೇ ನಿನಗೆ ಬರಲಿ, ಭಗವಂತನ ಸಾಕ್ಷಾತ್ಕಾರವನ್ನೇ ನೀನು ಪಡೆ. ಇಷ್ಟೇ ಅಲ್ಲದೆ ನನಗೆ ಸಂಬಂಧಿಸಿದ ದ್ರವ್ಯವನ್ನು ನಿನಗೆ ಕೊಡುತ್ತಿದ್ದೇನೆ, ಸ್ವೀಕರಿಸು ಎಂತಂದ. ಸತ್ಯದಿಂದ, ತ್ಯಾಗದಿಂದ, ಧರ್ಮದಿಂದ ನಮಗೇನು ಲಾಭ ಎನ್ನುವುದನ್ನು ತೋರಿಸಿಕೊಟ್ಟ ಧೀರ ಬಾಲಕ ನಾಭಾಗ. ಪ್ರಾಮಾಣಿಕತೆಯಿಂದ ಆಧ್ಯಾತ್ಮಿಕ ಸಂಪತ್ತು, ಭೌತಿಕ ಸಂಪತ್ತು ಎರಡನ್ನೂ ಪಡೆದುಕೊಂಡ. ಅಣ್ಣ ತಮ್ಮಂದಿರಿಗೆ ತನ್ನ ಸಂಪತ್ತನ್ನು ಕೊಟ್ಟ. ತಂದೆ ರುದ್ರನಿಗೆ ದ್ರವ್ಯವನ್ನು ಕೊಡು ಎಂದಾಗ ಬೇಸರಿಸದೆ ಕೊಟ್ಟ. ತಂದೆಯ ಮಾತಿಗೆ ಬೆಲೆ ಕೊಟ್ಟ. ಸತ್ಯವನ್ನೇ ಹೇಳಬೇಕೆಂಬ ಪಣವನ್ನು ತೊಟ್ಟ. ಇದೆಲ್ಲದರಿಂದ ಸಂತುಷ್ಟರಾದ ರುದ್ರದೇವರು ಉಭಯವಿಧ ಸಂಪತ್ತನ್ನು ಕೊಟ್ಟರು. ಹೀಗೆ ಸತ್ಯ, ಪ್ರಾಮಾಣಿಕತೆ, ತ್ಯಾಗದ ಫಲವೇನು, ನಾವು ಏಕೆ ಇವುಗಳನ್ನು ಹೊಂದಿಸಿಕೊಳ್ಳಬೇಕು ಎಂಬುದಾಗಿ ನಾಭಾಗನ ಕಥೆ ಉದ್ಬೋಧಕವಾಗಿದೆ. ಹೀಗೆ ನಾಭಾಗನ ಒಂದು ಚರಿತ್ರೆಯಿಂದ, ಕಥೆಯಿಂದ ಪ್ರಾಮಾಣಿಕತೆಯ ಬೆಲೆ ಎಷ್ಟು ಅಂತನ್ನೋದನ್ನು ನಮಗೆ ಭಾಗವತ ಈ ಮೂಲಕವಾಗಿ ಪ್ರಾಮಾಣಿಕತೆಯ ಮಹತ್ವವನ್ನು ತಿಳಿಸಿಕೊಡ್ತಾ ಇದೆ. ಹೀಗೆ ನಾಭಾಗನಿಗೇನೆ ಮುಂದೆ ಅಂಬರೀಷ ಅಂತನ್ನುವ ಮಗ ಹುಟ್ಟುತ್ತಾನೆ. ಆ ಅಂಬರೀಷ ರಾಜನ ಒಂದು ಮೂಲಕವಾಗಿ ಪ್ರಾಮಾಣಿಕತೆ, ಭಗವಂತನಲ್ಲಿ ಭಕ್ತಿ ಇವೆಲ್ಲವನ್ನ ಆಚರಣೆಯನ್ನು ಮಾಡಿದಂಥವನಿಗೆ ಭಗವಂತ ಹೇಗೆ ರಕ್ಷಣೆಯನ್ನು ಮಾಡ್ತಾನೆ, ಭಗವಂತ ಭಕ್ತರ ಮೇಲೆ ಆ ಭಕ್ತರ ಜೀವನದಲ್ಲಿ ಏನೆಲ್ಲ ವಿಧವಾದ ಕಷ್ಟಗಳು ಬಂದರೂ ಕೂಡ ಆ ಕಷ್ಟದ ಸಮಯದಲ್ಲಿ ಭಗವಂತ ತಾನು ಅನೇಕ ವಿಧವಾಗಿ ತಾನು ರಕ್ಷಣೆಯನ್ನು ಮಾಡ್ತಾನೆ ಅಂತನ್ನೋದನ್ನು ಆ ಭಕ್ತ ಅಂಬರೀಷನ ಒಂದು ಕಥೆಯ ಮೂಲಕವಾಗಿ ನಮಗೆ ತಿಳಿಸಿಕೊಡ್ತಾ ಇದೆ. ಅಂಬರೀಷನು ಪರಮಧಾರ್ಮಿಕ, ಅತ್ಯಂತ ಭಗವದ್ಭಕ್ತ. ಭಗವದ್ಭಕ್ತರಲ್ಲಿಯೂ ಭಕ್ತಿಯನ್ನು ಮಾಡುತ್ತಿದ್ದ. ಭೌತಿಕವಾದ ಸಂಪತ್ತೆಲ್ಲವನ್ನೂ ನಶ್ವರವೆಂದು ತಿಳಿದಿದ್ದ. ಬಂಗಾರವನ್ನು ಕಲ್ಲನ್ನ ಸಮಾನವಾಗಿ ಕಾಣುತ್ತಿದ್ದ. ಇಂತಹ ಶ್ರೇಷ್ಠ ತತ್ವಜ್ಞಾನಿಯಾಗಿ ಧರ್ಮಕ್ಕೆ ಚ್ಯುತಿಬಾರದಂತೆ ರಾಜ್ಯದ ಪರಿಪಾಲನೆಯನ್ನು ಮಾಡುತ್ತಿದ್ದ. ಭಾಗವತ ತಿಳಿಸ್ತದೆ, ಸವೈ ಮನ ಕೃಷ್ಣ ಪದಾರವಿಂದಯೋಹೋ ವಚಾಂಸಿ ವೈಕುಂಠ ಗುಣಾನುವರ್ಣನೆ ಕರೋ ಹರಿರ್ಮಂದಿರ ಮಾರ್ಜನಾದಿಷು ಶ್ರುತಿಂ ಚಕಾರಾಚ್ಯುತ ಸತ್ಕಥೋದಯೇ ಮುಕುಂದ ಲಿಂಗಾಲಯ ದರ್ಶನೇದೃಶೌ ತದ್ಭೃತ್ಯ ಗಾತ್ರಸ್ಪುರುಷೇಂಗ ಸಂಗಂ. ಇದು ಯಾವ ಭಕ್ತ ಅಂಬರೀಷನ ಅವನಲ್ಲಿರುವಂತಹ ಭಕ್ತಿಯನ್ನ ಭಾಗವತ ತಿಳಿಸಿಕೊಡ್ತಾ ಇದೆ. ಘ್ರಾಣಂ ಚ ತತ್ಪಾದ ಸರೋಜ ಸೌರಭ ಶ್ರೀಮತ್ ತುಳಸ್ಯಾಂ ರಸನಾಂ ತದರ್ಪಿತೇ. ಅಂಬರೀಷನು ಭಕ್ತಿಯುಕ್ತವಾದ ನಿರ್ಮಲ ಮನಸ್ಸಿನಿಂದ ಭಗವಂತನ ಪಾದಕಮಲಗಳನ್ನು ನೆನೆಯುತ್ತಿದ್ದ. ಇದರಲ್ಲಿಯ ಆಸಕ್ತಿ ಭೌತಿಕ ಜಗತ್ತಿನಲ್ಲಿ ಇರಲಿಲ್ಲ. ಭಗವಂತನ ಗುಣವರ್ಣನೆ ಎಂದರೆ ಬಲು ಉತ್ಸಾಹ. ಹರಿಮಂದಿರವನ್ನು ಸ್ವಚ್ಛಗೊಳಿಸುವುದಕ್ಕಾಗಿ ತನ್ನ ಕೈಗಳನ್ನು ಬಳಸುತ್ತಿದ್ದ. ಹರಿಕಥೆಯನ್ನು ಕೇಳಲು ಅವನ ಕಿವಿಗಳು ನಿಮಿರಿ ನಿಲ್ಲುತ್ತಿದ್ದವು. ಹರಿಮೂರ್ತಿಯನ್ನು ಕಾಣಲು ಕಣ್ಗಳು ಹವಣಿಸುತ್ತಿದ್ದವು. ಭಗವದ್ಭಕ್ತರ ಪಾದಸೇವೆ ಮಾಡಲು ತನ್ನ ದೇಹವನ್ನು ದಂಡಿಸುತ್ತಿದ್ದ. ಹರಿ ನಿರ್ಮಾಲ್ಯವನ್ನು ಆಘ್ರಾಣಿಸುತ್ತಿದ್ದ. ಭಗವದರ್ಪಿತ ನೈವೇದ್ಯವನ್ನು ಮಾತ್ರ ಸ್ವೀಕರಿಸುತ್ತಿದ್ದ. ಕ್ಷೇತ್ರಗಳಿಗೆ ಪಾದಯಾತ್ರೆಯ ಮೂಲಕ ಸಾಗುತ್ತಿದ್ದ. ಅಂಬರೀಷ ತಲೆಯನ್ನು ಎಂದೂ ಅಹಂಕಾರದಿಂದ ಮೇಲೆತ್ತಲಿಲ್ಲ. ಹರಿಪಾದಗಳಲ್ಲಿ ವಿನಮ್ರನಾಗಿ ನಮಿಸಲು ವಿನಿಯೋಗಿಸಿದ್ದ. ಹೀಗೆ ಭಕ್ತಿಯಿಂದ ಸಕಲ ಅವಯವಗಳಿಂದ ಭಗವಂತನ ಸೇವೆಯನ್ನು ಮಾಡುತ್ತಿದ್ದ. ಇಂದು ನಾವೇನು ಮಾಡುತ್ತಿದ್ದೇವೆ? ಯಾವುದಕ್ಕಾಗಿ ನಮ್ಮ ಇಂದ್ರಿಯಗಳನ್ನು ಉಪಯೋಗಿಸಿಕೊಳ್ಳುತ್ತಿದ್ದೇವೆ? ಇದನ್ನು ಪ್ರತ್ಯೇಕವಾಗಿ ಬಿಡಿಸಿ ಹೇಳುವ ಅಗತ್ಯವಿಲ್ಲ. ಅಂಬರೀಷನನ್ನು ಮುಂದಿಟ್ಟುಕೊಂಡು ಎಲ್ಲರೂ ತಮ್ಮ ತಮ್ಮ ಆತ್ಮಾವಲೋಕನವನ್ನು ಮಾಡಿಕೊಂಡರೆ ಸಾಕು, ನಮ್ಮ ವ್ಯಾಪಾರಗಳು ಅರ್ಥವಾಗುತ್ತವೆ. ಒಂದು ಬಾರಿ ಅಂಬರೀಷ ರಾಜನು ದಿನತ್ರಯ ವ್ರತದಲ್ಲಿ ರತನಾಗಿದ್ದನು. ನಿಷ್ಠೆಯಿಂದ ಏಕಾದಶಿ ಅನುಷ್ಠಾನ ಮಾಡಿ ದ್ವಾದಶಿಯ ದಿವಸ ಅನೇಕ ಸದ್ಬ್ರಾಹ್ಮಣರಿಗೆ ಹೇರಳವಾದ ಸಂಪತ್ತನ್ನು ದಾನ ಮಾಡುತ್ತಿದ್ದನು. ದಾನ ಸ್ವೀಕರಿಸಿದ ಬ್ರಾಹ್ಮಣರು ಭೂರಿ ಭೋಜನವನ್ನು ಮಾಡಿದರು. ಎಲ್ಲರ ಅಂತರ್ಯಾಮಿಯಾದ ಭಗವಂತನು ತೃಪ್ತನಾಗಲಿ ಎಂದು ಕೃಷ್ಣಾರ್ಪಣ ಮಾಡಿ ತಾನೂ ಭೋಜನ ಮಾಡಲು ಉದ್ಯುಕ್ತನಾದನು. ಆ ಸಂದರ್ಭಕ್ಕೆ ಸರಿಯಾಗಿ ದುರ್ವಾಸರು ಬಂದರು. ಅವರನ್ನು ಆದರದಿಂದ ಸ್ವಾಗತಿಸಿದ. ಭೋಜನವನ್ನು ಮಾಡಬನ್ನಿ ಎಂದ. ಸ್ನಾನ ಮಾಡಿ ಬರುತ್ತೇನೆ ಎಂದು ಯಮುನಾ ನದಿಗೆ ಹೊರಟರು. ಇಲ್ಲಿ ಅಂಬರೀಷ ದುರ್ವಾಸರ ನಿರೀಕ್ಷೆಯಲ್ಲಿಯೇ ಕುಳಿತ. ದುರ್ವಾಸರು ಎಷ್ಟು ಹೊತ್ತಾದರೂ ಬರಲೇ ಇಲ್ಲ. ದ್ವಾದಶಿಯ ಅರ್ಧ ಮುಹೂರ್ತ ಉಳಿದಿದೆ. ದ್ವಾದಶಿ ಮೀರಿದರೆ 12 ಏಕಾದಶಿ ಪುಣ್ಯನಾಶವಾಗುತ್ತದೆ. ಏನು ಮಾಡಲಿ ಎಂದು ಚಿಂತಿಸಿದ. ಬ್ರಾಹ್ಮಣರನ್ನು ಬಿಟ್ಟು ಉಂಡರೆ ದೋಷ ಬರುವುದು, ಉಪವಾಸವೇ ಇದ್ದರೆ ವ್ರತಲೋಪವಾಗುವುದು. ಧರ್ಮ ಸಂಕಟದಲ್ಲಿ ಸಿಲುಕಿದ. ಆಲೋಚಿಸಿ ಧರ್ಮಲೋಪ ಬಾರದಂತೆ ಮಧ್ಯ ಮಾರ್ಗವನ್ನು ಹುಡುಕಿದ. ಜಲಪ್ರಾಶನ ಮಾಡಿದರೆ ವ್ರತಲೋಪವಿಲ್ಲ, ಬ್ರಾಹ್ಮಣರನ್ನು ಬಿಟ್ಟು ಉಂಡ ಪಾಪವೂ ಇಲ್ಲ. ನೀರಿಗೆ ಇಂತಹ ಶಕ್ತಿ ಇದೆ ಎಂದು ಜ್ಞಾನಿಗಳು ಹೇಳುತ್ತಾರೆ. ಅಶಿತಾನಶಿತಾಯಸ್ಮಾತ್ ಆಪೋ ವಿದ್ವದ್ಭಿರೀರಿತ.
ಅಂಬಸಾ ಕೇವಲೇನೈವ ಕರಿಷ್ಯೆ ವ್ರತಪಾರಣಂ ಎಂದು ಭಾವಿಸಿ ಸ್ವಲ್ಪ ನೀರನ್ನು ಕುಡಿದ. ಕಡುಕೋಪಿ ದುರ್ವಾಸರು ಬಂದರು. ರಾಜನ ಜಲಪಾರಣೆಯ ವಿಷಯ ತಿಳಿಯಿತು. ದುರ್ವಾಸರು ಕೋಪಗೊಂಡರು. ಕೋಪದಿಂದ ಅವರ ದೇಹವೇ ಕಂಪಿಸಿತು. ಮೊದಲೇ ಹಸಿದ ಬ್ರಾಹ್ಮಣ ಸಿಟ್ಟಿನಿಂದ ಹುಬ್ಬುಗಂಟಿಕ್ಕಿದರು. ಕೈ ಮುಗಿದು ನಿಂತ ರಾಜನನ್ನ ನಿಂದಿಸತೊಡಗಿದರು. ಎಲೇ ದುಷ್ಟ ಕ್ಷತ್ರಿಯ, ಸಂಪತ್ತಿನ ಮದವೇರಿದವನೇ, ಅತಿಥಿಗೆ ಅಪಚಾರ ಮಾಡುತ್ತೀಯ, ವಿಷ್ಣು ಭಕ್ತನೆಂದು ಹಮ್ಮಿನಿಂದ ಬೀಗುತ್ತೀಯ, ನಿನಗೆ ಸರಿಯಾದ ಪಾಠ ಕಲಿಸುವೆ ನೋಡು ಎಂದು ತಮ್ಮ ಜಟೆಯನ್ನು ನೆಲಕ್ಕೆ ಅಪ್ಪಳಿಸಿದರು. ಥಟ್ಟನೆ ಪಿಶಾಚವೊಂದು ಹುಟ್ಟಿತು. ಕೈಯಲ್ಲಿ ಖಡ್ಗ ಹಿಡಿದು ವಿಕಾರಾಕೃತಿಯ ಪಿಶಾಚವು ಅಂಬರೀಷನ ಬಳಿ ಬಂದಿತು. ಅಂಬರೀಷನು ಭಕ್ತಿಯಿಂದ ಕೈ ಮುಗಿದು ಕುಳಿತುಕೊಂಡಿದ್ದಾನೆ. ಬಾಯಿ ತೆರೆದು ನುಂಗಲು ಬಂದರೂ ನಿರ್ವಿಕಾರನಾಗಿ ಕುಳಿತುಕೊಂಡಿದ್ದಾನೆ. ಈ ಸಂದರ್ಭದಲ್ಲಿ ರಾಜನ ರಕ್ಷಣೆಗಾಗಿಯೇ ಭಗವಂತನಿಂದ ಆಜ್ಞಪ್ತವಾದ ಸುದರ್ಶನ ಚಕ್ರ ಹಾರಿಬಂತು. ಭಯಂಕರವಾದ ಕೃತ್ಯೆಯನ್ನು ಸುಟ್ಟಿತು. ಸುದರ್ಶನ ಚಕ್ರದ ಮುಂದೆ ಕೃತ್ಯೆಯ ಪರಾಕ್ರಮ ನಡೆಯಲಿಲ್ಲ. ಇಷ್ಟಕ್ಕೆ ಚಕ್ರದ ಆಟವೂ ಮುಗಿಯಲಿಲ್ಲ. ಹರಿಭಕ್ತನಲ್ಲಿ ಸಿಟ್ಟು ಮಾಡಿದ ದುರ್ವಾಸರ ಬೆನ್ನಟ್ಟಿತು. ದುರ್ವಾಸರು ಎಲ್ಲಿ ಓಡಿದರೂ ಚಕ್ರ ಓಡಿಸುವುದು ಬಿಡಲಿಲ್ಲ. ದುರ್ವಾಸರೇ ಮತ್ಯಾರೂ ಅಲ್ಲ, ಸಾಕ್ಷಾತ್ ರುದ್ರದೇವರ ಅವತಾರ. ಒಮ್ಮೆ ರುದ್ರದೇವರು ಬ್ರಹ್ಮದೇವರ ಐದನೆಯ ಶಿರವನ್ನು ಕಡಿದರು. ಆ ಬ್ರಹ್ಮಕಪಾಲ ರುದ್ರದೇವರ ಕೈಯನ್ನು ಹಿಡಿಯಿತು. ಕಪಾಲ ಮೋಚನೆಗಾಗಿ ಭೂಮ್ಯಂತರಿಕ್ಷಗಳನ್ನು ಸುತ್ತಾಡಿದರು. ಆದರೂ ಕಪಾಲ ಬಿಡಲಿಲ್ಲ. ಅದರಂತೆ ರುದ್ರದೇವರ ಅವತಾರಿಯಾದ ದುರ್ವಾಸರನ್ನು ಚಕ್ರವೂ ಬೆನ್ನಟ್ಟಿತು. ಲೋಕ ಸುತ್ತಿದರೂ ಶೋಕ ತಪ್ಪಲಿಲ್ಲ. ಎಲ್ಲರಿಗೂ ನಡುಕು ಹುಟ್ಟಿಸುವ ದುರ್ವಾಸರೇ ನಡುಗುವಂತಾಯಿತು. ಬ್ರಹ್ಮದೇವರ ಸತ್ಯಲೋಕಕ್ಕೂ ಓಡಿದರು. ಬ್ರಹ್ಮದೇವರ ಬಳಿ ರಕ್ಷಿಸಿ ಎಂದು ಪ್ರಾರ್ಥಿಸುತ್ತಿದ್ದಾರೆ. ಆ ಸಂದರ್ಭದಲ್ಲಿ ಬ್ರಹ್ಮದೇವರು ಹೇಳುತ್ತಾರೆ, ಅಹಂ ಭವೋ ದಕ್ಷ ಭುಗುಪ್ರಧಾನಾಃ ಪ್ರಜೇಶ ಭೂತೇಶ ಸುರೇಶ ಮುಖ್ಯಾಃ ಸರ್ವೇ ವಯಂ ಯನ್ನಿಯಮಂ ಪ್ರಪನ್ನಾಃ ಮೂರ್ಧ್ನ್ಯರ್ಪಿತಂ ಲೋಕಹಿತಂ ವಹಾಮಹ. ದುರ್ವಾಸರೇ, ಇದು ಸಾಮಾನ್ಯವಾದ ಆಯುಧವಲ್ಲ, ಭಗವಂತನ ಆಯುಧ. ನನ್ನ ಸ್ಥಾನವನ್ನು ನನ್ನನ್ನು 100 ವರ್ಷಗಳ ಬಳಿಕ ಸಂಹರಿಸುವ ಆಯುಧ. ಹರಿಯ ಕೃಪೆಯಿಂದ ಹರಿಯ ಅಧೀನವಾಗಿ ಸತ್ಯಲೋಕಾಧಿಪನಾಗಿದ್ದಾನೆ. ಹೀಗೆ ನಾನೊಬ್ಬನೇ ಅವನ ಅಧೀನನಾಗಿರುವುದಲ್ಲ, ನಾನು, ರುದ್ರ, ದಕ್ಷ, ಭೃಗು ಮುಂತಾದವರೆಲ್ಲರೂ ಭಗವಂತನ ಅಣತಿಯಂತೆ ಕಾರ್ಯನಿರತರಾಗಿದ್ದೇವೆ. ಹೀಗಿರಲು ಭಗವಂತನ ವಿರುದ್ಧವಾಗಿ ಚಕ್ರದಿಂದ ರಕ್ಷಿಸುವುದಾದರೂ ಹೇಗೆ? ನನ್ನಿಂದ ಸಾಧ್ಯವಾಗಲಾರದು. ಆದ್ದರಿಂದ ನೀನು ಸಹಸ್ರ ಬ್ರಹ್ಮಾಂಡಾಧಿಪನಾದ ಭಗವಂತನ ಬಳಿಗೆ ಸಾಗು ಎಂದು ಬ್ರಹ್ಮದೇವರು ನುಡಿದರು. ದುರ್ವಾಸರು ದಾರಿ ಕಾಣದೆ ಕೈಲಾಸಕ್ಕೆ ಧಾವಿಸಿದರು. ರುದ್ರನ ಬಳಿ ಪ್ರಾರ್ಥಿಸಿದರು. ರುದ್ರದೇವರು ಹೇಳುತ್ತಾರೆ, ವಯಂ ನತಾತ ಪ್ರಭವಾಮ ಭೂಮ್ನಿ ಯಸ್ಮಿನ್ ಪರೇಣ್ಯೇಪ್ಯ ಜಜೀವಕೋಶಾಃ ಭವಂತಿ ಕಾಲೇ ನ ಭವಂತಿ ಹೀದೃಶಾಃ ಸಹಸ್ರಶೋ ಯತ್ರ ವಯಂ ಭ್ರಮಾಮಃ.
ನಮ್ಮಿಂದಲೂ ರಕ್ಷಿಸಲು ಸಾಧ್ಯವಿಲ್ಲ. ಭಗವಂತನ ಅಧೀನದಲ್ಲಿ ನಾವೆಲ್ಲರೂ ಇದ್ದೇವೆ. ನನ್ನಂತಹ ಸಾವಿರಾರು ಮಂದಿ ಅವನಿಂದ ಹುಟ್ಟುತ್ತೇವೆ, ಸಾಯುತ್ತೇವೆ. ಅವನ ಆಜ್ಞಾಚಕ್ರದ ಅರದಲ್ಲಿ ಸಿಲುಕಿ ನಾವೂ ತಿರುಗುತ್ತಿದ್ದೇವೆ. ಚಕ್ರದಂತೆ ನಮ್ಮನ್ನು ತಿರುಗಿಸುತ್ತಾನೆ. ಅವನ ಕಾನೂನು ಶಾಸನಗಳಂತೆ ನಾವೆಲ್ಲರೂ ವ್ಯವಹಾರವನ್ನು ನಡೆಸುತ್ತಿದ್ದೇವೆ. ಆದ್ದರಿಂದ ನೀನು ಯಾರಲ್ಲಿ ಎಷ್ಟು ಪ್ರಾರ್ಥಿಸಿದರೂ ನಿನಗೆ ರಕ್ಷಣೆ ದೊರೆಯದು. ನೀನು ವಿಷ್ಣುವಿಗೆ ಶರಣಾಗು ಎಂದು ನುಡಿದರು. ರುದ್ರದೇವರು ಮಾತು ಕೇಳಿದ ದುರ್ವಾಸರು ತಡ ಮಾಡಲಿಲ್ಲ, ಓಡಿದರು, ವೈಕುಂಠವನ್ನು ಸೇರಿದರು. ಕರಿರಾಜವರದನೇ ಇದೋ ವಂದನೆ ಎಂದು ಮುಗಿಬಿದ್ದರು. ನನ್ನನ್ನು ರಕ್ಷಿಸು ರಕ್ಷಿಸು ಎಂದು ಪರಿಪರಿಯಾಗಿ ಪ್ರಾರ್ಥಿಸುತ್ತಿದ್ದಾರೆ. ಚಕ್ರದ ಪಾಪದಿಂದ ಸಂತಪ್ತರಾಗಿದ್ದಾರೆ. ಅಚ್ಯುತ ಅನಂತ ಪ್ರಭೋ, ನಿನ್ನ ಭಕ್ತನಿಗೆ ಅನ್ಯಾಯ ಮಾಡಿದ ಮಹಾಪರಾಧಿಯಾದ ನನ್ನನ್ನು ಇಂದೊಮ್ಮೆ ಕ್ಷಮಿಸು, ಚಕ್ರದಿಂದ ರಕ್ಷಿಸು ಎಂದು ಗೋಳಾಡಿದರು.
ಇದುವರೆಗೆ ಮನುಷ್ಯನ ಜೀವನದಲ್ಲಿ ತ್ಯಾಗ, ಸತ್ಯ, ಪ್ರಾಮಾಣಿಕತೆಗಳಿಗಿರುವ ಮಹತ್ವ ಈ ಕುರಿತು ಪಂಡಿತ್ ವಿನೋದಾಚಾರ್ಯ ಗಲಗಲಿ ಅವರಿಂದ ಭಾಷಣ ಕೇಳಿದಿರಿ. ನಿರ್ಮಾಣ ನೆರವು ಮಧು ದೇಶ್ಮುಖ್. ನಿರ್ಮಾಣ ಸೋಮಶೇಖರ್ ಎಸ್ ರೂಳಿ. ರಸಮಂಜರಿ ಕಾರ್ಯಕ್ರಮ ಪ್ರಸಾರವಾಯಿತು.